ವೇದೋದ ಕರ್ಪೂರ ನೀಲಾಂಜನ ಮಂಗಳ ನೀಲಾಂಜನಂಗ ಶಲ್ಲಿಗೆ ಹಾಕ್ಬಿಡಿ. ಭೂಮಿಪುತ್ರ ಇದು ಭೂಮಿಧಾತುರ ಭೂಮಿಕಾರಕ ಸರ್ವೇಶಾಮಿರೋಧೀನ ಕರ್ಮ ಕ್ಷಮಾರವೇ ಕ್ಷಂ ರಂ ಲಂ
ಸರ್ಕಾರದ ವತಿಯಿಂದ ಇವತ್ತು ಇಲ್ಲಿ ಒಂದು ಕಿಂಡಿ ಅಣೆಕಟ್ಟು ಸೇತುವೆಯ ನಿರ್ಮಾಣ ಕಾಮಗಾರಿಗೆ ನಾವೆಲ್ಲರೂ ಕೂಡ ಸೇರಿ ಚಾಲನೆಯನ್ನು ಕೊಟ್ಟಿದ್ದೇವೆ. ಈ ಕಾಮಗಾರಿಯನ್ನು 6 ತಿಂಗಳ ಒಳಗೆ ಪೂರೈಸಬೇಕು ಅಂತೇಳಿ ಟೆಂಡರ್ನಲ್ಲಿ ಇದ್ದರೂ ಕೂಡ ಅದಕ್ಕಿಂತ ಶೀಘ್ರವಾಗಿ ಪೂರೈಸ್ತೇನೆ, ಭಾಳ ಗುಣಮಟ್ಟವಾದಂಥ ಕಾಮಗಾರಿಯನ್ನು ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಇಲ್ಲಿಯ ಕಾಂಟ್ರಾಕ್ಟರ್ ಅವರು, ಗುತ್ತಿಗೆದಾರರು ಕೊಟ್ಟಿದ್ದಾರೆ. ಸ್ಥಳೀಯರೆಲ್ಲ ಇಲ್ಲಿ ಸೇರಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಎಲ್ಲ ಇಲ್ಲಿಯ ಭಾಗದ ಹಿರಿಯವರು ಇದ್ದಾರೆ. ಅವರೆಲ್ಲರೂ ಕೂಡ ಈ ಕಾಮಗಾರಿಯನ್ನು ತಮ್ಮ ಜವಾಬ್ದಾರಿ ವಹಿಸಿ ಇದರ ಗುಣಮಟ್ಟವನ್ನು ಪರಿಶೀಲನೆ ಮಾಡಿ ನಮ್ಮ ಇಂಜಿನಿಯರ್ ಅವರಿಗೆ ತಿಳಿಸುವಂಥ ಕೆಲಸವನ್ನು ಮಾಡಬೇಕು. ಹಾಗೆ ತೊಂದರೆ ಏನಾದ್ರು ಇದ್ದರೆ, ಕಳಪೆ ಕಾಮಗಾರಿ ಇದ್ದರೆ ನನ್ನ ಗಮನಕ್ಕೆ ಕೂಡ ತನ್ನಿ. ಒಳ್ಳೆಯ ಗುಣಮಟ್ಟದ ಕಾಮಗಾರಿ ಆಗಬೇಕು. ಇಲ್ಲಿಯ ಜನರ ಸಮಸ್ಯೆ ಬಗೆಹರಿಸಲಿಕ್ಕೋಸ್ಕರ ಸರ್ಕಾರ ಮುಂದಾಗಿ ಈ ಅಣೆಕಟ್ಟನ್ನು ನಿರ್ಮಾಣ ಮಾಡ್ತಾ ಇದೆ. ಅದರಿಂದ ಈ ಕಾಮಗಾರಿಯಲ್ಲಿ ಒಳ್ಳೆಯದಾಗಲಿ ಅಂತ ಆಶಯಿಸ್ತಾ ಜನರು ಕೂಡ ಇದರಲ್ಲಿ ಸ್ಪಂದಿಸಬೇಕು ಅಂತೇಳಿ ಹೇಳ್ತೀನಿ. ಕೆಲವು ಸಮಸ್ಯೆಗಳಿರ್ತದೆ, ಗುತ್ತಿಗೆದಾರರಿಗೆ ತೊಂದರೆ ಮಾಡಿದಂಥ ರೀತಿಯಲ್ಲಿ ಎಲ್ಲರೂ ಕೂಡ ನಡ್ಕೊಂಡು ಕಾಮಗಾರಿ ಪೂರ್ಣಗೊಳಿಸಲಿಕ್ಕೆ ಸಹಕರಿಸಿ ಅಂತ ಮನವಿ ಮಾಡ್ತೀನಿ.
ಅಲ್ಲ ಹಾಕ್ಬಿಟ್ಟು ಮಾತಾಡ್ತೀನಿ.
ಸರ್ಕಾರದ ವತಿಯಿಂದ ಇವತ್ತು ಇಲ್ಲಿ ಒಂದು ಕಿಂಡಿ ಅಣೆಕಟ್ಟು ಸೇತುವೆಯ ನಿರ್ಮಾಣ ಕಾಮಗಾರಿಗೆ ನಾವೆಲ್ಲರೂ ಕೂಡ ಸೇರಿ ಚಾಲನೆಯನ್ನು ಕೊಟ್ಟಿದ್ದೇವೆ. ಈ ಕಾಮಗಾರಿಯನ್ನು 6 ತಿಂಗಳ ಒಳಗೆ ಪೂರೈಸಬೇಕು ಅಂತೇಳಿ ಟೆಂಡರ್ನಲ್ಲಿ ಇದ್ದರೂ ಕೂಡ ಅದಕ್ಕಿಂತ ಶೀಘ್ರವಾಗಿ ಪೂರೈಸ್ತೇನೆ, ಭಾಳ ಗುಣಮಟ್ಟವಾದಂಥ ಕಾಮಗಾರಿಯನ್ನು ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಇಲ್ಲಿಯ ಕಾಂಟ್ರಾಕ್ಟರ್ ಅವರು, ಗುತ್ತಿಗೆದಾರರು ಕೊಟ್ಟಿದ್ದಾರೆ. ಸ್ಥಳೀಯರೆಲ್ಲ ಇಲ್ಲಿ ಸೇರಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಎಲ್ಲ ಇಲ್ಲಿಯ ಭಾಗದ ಹಿರಿಯವರು ಇದ್ದಾರೆ. ಅವರೆಲ್ಲರೂ ಕೂಡ ಈ ಕಾಮಗಾರಿಯನ್ನು ತಮ್ಮ ಜವಾಬ್ದಾರಿ ವಹಿಸಿ ಇದರ ಗುಣಮಟ್ಟವನ್ನು ಪರಿಶೀಲನೆ ಮಾಡಿ ನಮ್ಮ ಇಂಜಿನಿಯರ್ ಅವರಿಗೆ ತಿಳಿಸುವಂಥ ಕೆಲಸವನ್ನು ಮಾಡಬೇಕು. ಹಾಗೆ ತೊಂದರೆ ಏನಾದ್ರು ಇದ್ದರೆ, ಕಳಪೆ ಕಾಮಗಾರಿ ಇದ್ದರೆ ನನ್ನ ಗಮನಕ್ಕೆ ಕೂಡ ತನ್ನಿ. ಒಳ್ಳೆಯ ಗುಣಮಟ್ಟದ ಕಾಮಗಾರಿ ಆಗಬೇಕು. ಇಲ್ಲಿಯ ಜನರ ಸಮಸ್ಯೆ ಬಗೆಹರಿಸಲಿಕ್ಕೋಸ್ಕರ ಸರ್ಕಾರ ಮುಂದಾಗಿ ಈ ಅಣೆಕಟ್ಟನ್ನು ನಿರ್ಮಾಣ ಮಾಡ್ತಾ ಇದೆ. ಅದರಿಂದ ಈ ಕಾಮಗಾರಿಯಲ್ಲಿ ಒಳ್ಳೆಯದಾಗಲಿ ಅಂತ ಆಶಯಿಸ್ತಾ ಜನರು ಕೂಡ ಇದರಲ್ಲಿ ಸ್ಪಂದಿಸಬೇಕು ಅಂತೇಳಿ ಹೇಳ್ತೀನಿ. ಕೆಲವು ಸಮಸ್ಯೆಗಳಿರ್ತದೆ, ಗುತ್ತಿಗೆದಾರರಿಗೆ ತೊಂದರೆ ಮಾಡಿದಂಥ ರೀತಿಯಲ್ಲಿ ಎಲ್ಲರೂ ಕೂಡ ನಡ್ಕೊಂಡು ಕಾಮಗಾರಿ ಪೂರ್ಣಗೊಳಿಸಲಿಕ್ಕೆ ಸಹಕರಿಸಿ ಅಂತ ಮನವಿ ಮಾಡ್ತೀನಿ.
ಗ್ರಾಮದೇವತಾ ಕುಲದೇವತಾ ಪ್ರಾರ್ಥನಾ ಪೂಜಾಂಕರ್ಯುಖಂಡ ಮಹಾಕಾಯ ಕೋಟಿ ಸರ್ವಭವ ನಿರ್ವಿಘ್ನಂ ಕೃಮೇ ದೇವ ಸರ್ವಕಾರ್ಯ ಸರ್ವವಿಧ ಯಜಮಾನಸ್ಯ ಮಂಗಳಪ್ಯಾಚಾರ ಮುಖಿರಾಜಿತ ಮಂಗಳಭ್ಯ ಪೂಜಾಂಕರ್ ಶಾಗಮಂತ ಅಷ್ಟೇ ಹಾಕ್ಬಿಡಿ ಇದಕ್ಕೆ. ಆಗಮಾಂತಂ ದೇವಾನಾಗಮಾನ ಅವಾತ್ಪಂ ದೇವೂರ ಯೇ ಭೂತಾ ಮಹಾಕಾಯ ಭೈರವಾಯ ನಮಸ್ತಭ್ಯ ಆತ್ಮಸ್ಮರಾದ್ಯಾದೃಗೇಶರಮಿಜ ಪೂಜಾ ಕರ್ಮಾಕ್ಷ ಗಂಗಣಪತಿ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಬ್ರಹ್ಮಣಃ ಭೂರ್ಭುವ ಸ್ವರೋಗಾಲಾತ್ಮದೋಷ ಪ್ರಿಯಾರಾರ್ಥಂ ಪ್ರಾರ್ಥನೆ ಆಪೋ ಬ್ರಹ್ಮಃ ಭೂರ್ಭುವ ಸ್ವರೋಗ ಆರಿದ್ರಾಪೂರ್ಣಂ ನಮರ್ಪಯಾಮಿ. ಆರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಾಚೂರ್ಣಂ ಸಮರ್ಪಯಾಮಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.